ಒಂದು ಹೋಟೆಲ್ನಲ್ಲಿ ಶೂಟಿಂಗ್ ಮಾಡಲು ಹೋದಾಗ ಜನರಿಗೆ ಏನಾಯಿತು ಎಂಬುದನ್ನು ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಸ್ಟೀಫನ್ ಕಾಗ್ನೆಟ್ಟಿ. ಈ ಚಿತ್ರದಲ್ಲಿ Gore Abrams, Alice Bahlke, Danny Bellini ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಹಾರರ್ Mystery ಚಿತ್ರವಾಗಿದ್ದು, ಈ ಚಿತ್ರದ IMDb rating 6.4 ಮತ್ತು ರಾಟನ್ ಟೊಮೊಟೊದಲ್ಲಿ 73% ಸ್ಕೋರ್ ಮಾಡಿದೆ ಮತ್ತು 71% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ ಹ್ಯಾಲೋವೀನ್ ರಾತ್ರಿಯಲ್ಲಿ ವಿಡಿಯೋವನ್ನು ಚಿತ್ರೀಕರಿಸಲು ಒಂದು ಗ್ರೂಪ್ ಹೋಟೆಲ್ಗೆ ಭೇಟಿ ನೀಡುತ್ತದೆ. ಹೋಟೆಲ್ ಅನ್ನು ಮೂಲತಃ ಅಬ್ಯಾಡನ್ ಅಂತ ಹೆಸರಿಸಲಾಯಿತು. ಆದರೆ ಪ್ರದರ್ಶನಕ್ಕಾಗಿ ಅದನ್ನು HellHouse ಅಂತ ಮರುನಾಮಕರಣ ಮಾಡಲಾಯಿತು. ಬೆಳಗಿನ ಫಸ್ಟ್ ಪ್ರದರ್ಶನದಲ್ಲಿ ಹಿಂದಿನ ರಾತ್ರಿ ಹೆಲ್ ಹೌಸ್ನಲ್ಲಿ 15 ಜನರು ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ. ಇದರಲ್ಲಿ ಶೋ ಗ್ರೂಪ್ ಮತ್ತು ಅಂತಹ ಅನೇಕ ಜನರು ಸೇರಿದ್ದಾರೆ ಮತ್ತು ಅವರ ಸೆಟ್ನಲ್ಲಿ ಗ್ಯಾಸ್ ಸೋರಿಕೆಯಾಗಿದೆ ಅಂತ ಇದಕ್ಕೆ ರೀಸನ್ ಅನ್ನು ತಿಳಿಸಲಾಯಿತು. ನಿಜವಾದ ರೀಸನ್ ಇನ್ನು ಯಾರಿಗೂ ತಿಳಿದಿಲ್ಲ. ನಮ್ಗೆ ಇಲ್ಲಿ ಚಿಕ್ಕ ಯೂಟ್ಯೂಬ್ ವಿಡಿಯೋವನ್ನು ತೋರಿಸಲಾಗಿದೆ. ಅದನ್ನು ಹೇಗೋ ಆ ಟೈಮಲ್ಲಿ ಚಿತ್ರೀಕರಿಸಲಾಗಿದೆ. HellHouse ಒಳಗೆ ಹೋಗಲು ಬಯಸುವ ಬಹಳಷ್ಟು ಜನರು ಹೊರಗೆ ನಿಂತಿದ್ದರು. ನಂತರ ನಮ್ಗೆ ಒಬ್ಬ ಹುಡುಗಿ ಮತ್ತು ಓಡಿ ಹೋಗುವ ಜೋಕರ್ ಅನ್ನು ತೋರಿಸಲಾಯಿತು. ಅವಳು ತುಂಬಾ ಹೆದರುತ್ತಿದ್ದಳು. ಕ್ಯಾಮೆರಾ ರೆಕಾರ್ಡಿಂಗ್ ಸಹ ಬೇಸ್ಮೆಂಟ್ನಲ್ಲಿ ಗಮನಾರ್ಹ ಅವ್ಯವಸ್ಥೆಯನ್ನು ರಿವೀಲ್ ಪಡಿಸಿತು. ಈ ಇನ್ಸಿಡೆಂಟ್ನ ಕೆಲವು ವರ್ಷಗಳ ನಂತರ ಡಿಯಾನ್ ಮತ್ತು ಅವಳ ಗ್ರೂಪ್ ಹುಡುಗಿ ತೋರಿಸಲಾಯಿತು. ಈ ಸಮಸ್ಯೆಯನ್ನು ಪರಿಹರಿಸಲು ಅವರು ಸ್ಟಾರ್ಟ್ ಮಾಡಿದ್ರು. ಅದರ ಮೇಲೆ ಡಾಕ್ಯುಮೆಂಟರಿಯನ್ನು ತಯಾರಿಸುತ್ತಿದ್ರು. ಕೆಲವರ ಇಂಟರ್ವ್ಯೂಗಳನ್ನು ಇಲ್ಲಿ ನೀಡಲಾಗಿದೆ. ಇದರಲ್ಲಿ ಕ್ಲೈಂಟ್ನ ಇಂಟರ್ವ್ಯೂ ಅನ್ನು ತೋರಿಸಲಾಯಿತು. ಇದರಲ್ಲಿ ನಾನೇ ಹೆಲ್ ಹೌಸ್ಗೆ ಹೋಗಿ ವಿಡಿಯೋಗಳನ್ನು ಮಾಡಿದ್ದೇನೆ ಅಂತ ಹೇಳುತ್ತಿದ್ರು. ಅಲ್ಲಿ ಜನರ ಬ್ಲಡ್ ನೆಲದ ಮೇಲೆ ಬಿದ್ದಿತ್ತು. ಎಷ್ಟು ಸಂಕಟ ಪಡುತ್ತಿದ್ದರೋ ಗೊತ್ತಿಲ್ಲವಂತೆ. ಬೇಸ್ಮೆಂಟಿಗೆ ಹೋಗುವ ದಾರಿ ನಾನು ಅದರ ವಿಡಿಯೋಗಳನ್ನು ಸಹ ಮಾಡಿದ್ದೇನೆ ಅಂತ ಅವರು ಹೇಳ್ತಾರೆ. ಅಲ್ಲಿ ತುಂಬಾ ಕೆಟ್ಟ ಇನ್ಸಿಡೆಂಟ್ಗಳು ನಡೆದವು ಅಂತ ಹೇಳಲಾಗುತ್ತದೆ. ಆ ಸ್ಥಳವು ಎಷ್ಟು ಭಯಾನಕ ಜಾಗ ಅಂದ್ರೆ ಕೆಳಗೆ ಹೋಗಿ ಚೆಕ್ ಮಾಡುವ ಧೈರ್ಯವಿಲ್ಲ ಮತ್ತು ನಾನು ಅಂತಹ ಸ್ಟ್ರೇಂಜ್ ಲೊಕೇಶನ್ಗೆ ಹೋಗಿಲ್ಲ. ಈಗ ಸಡನ್ಲಿ HellHouse ಗ್ರೂಪ್ನ ಸದಸ್ಯರೊಬ್ಬರು, ಅವರ ಹೆಸರು ಸಾರಾ, ಇಂಟರ್ವ್ಯೂ ನೀಡಲು ಡಿಯಾನ್ ಬಳಿಗೆ ಬಂದರು. ಆ ರಾತ್ರಿ ನಾನು ಹೇಗೋ ತಪ್ಪಿಸಿಕೊಂಡು ಬಂದೆ ಎಂದಳು ಮತ್ತು ಅಂದಿನಿಂದ ನಾನು ಅಡಗಿಕೊಂಡಿದ್ದೇನೆ. ಈಗ ಡಿಯಾನ್ ಅವಳಿಗೆ ಪ್ರಶ್ನೆಗಳನ್ನು ಕೇಳಿದಾಗ ಸಾರಾ ಅವಳಿಗೆ ಹೆಲ್ ಹೌಸ್ನ ಸಂಪೂರ್ಣ ವಿಡಿಯೋವನ್ನು ನೀಡ್ತಾಳೆ. ಅಂದರೆ ಪ್ರಾರಂಭದಿಂದ ಕೊನೆಯವರೆಗೆ ಏನಾಯಿತು. ವಿಡಿಯೋ ಪ್ರಾರಂಭವಾದಾಗ ಹೆಲ್ ಹೌಸ್ನ ಈ ಶೋ ಸಂಪೂರ್ಣ ಗ್ರೂಪ್ ನಾವು ನೋಡಿದ್ದೇವೆ. ಇವರೆಲ್ಲರೂ ಪರಸ್ಪರ ಉತ್ತಮ ಸಂಬಂಧವನ್ನು ಹೊಂದಿದ್ದರು. ಈಗ ಅವರು ರೀಸನ್ ಅನ್ನು ಹೇಳ್ತಾರೆ. ಅಬ್ಬಾಟನ್ನಿಂದ ಹೆಲ್ ಹೌಸ್ವರೆಗಿನ ಹೋಟೆಲ್ನ ಹೆಸರನ್ನು ಕೇಳಿ ಜನರು ಅಟ್ರಾಕ್ಟ್ ಆಗಿ ಬರ್ತಾರೆ. ಇದರಿಂದ ಆದಷ್ಟು ಜನ ಈ ಕಡೆ ಬರ್ತಾರೆ. ಈ ಗ್ರೂಪ್ನ ಲೀಡರ್, ಅವನ ಹೆಸರು ಅಲೆಕ್ಸ್. ಯಾವುದೇ ಪ್ರಶ್ನೆ ಇಲ್ಲದೆ ಎಲ್ಲರೂ ಅವನ ಮಾತಿಗೆ ಒಪ್ಪಿದರು ಮತ್ತು ಸಾರಾ ಅಲೆಕ್ಸ್ನ ಫ್ರೆಂಡ್ ಅವನನ್ನು ಎಲ್ಲೆಡೆ ಬೆಂಬಲಿಸ್ತಾಳೆ. ಇದರ ಜೊತೆಗೆ ಅಲೆಕ್ಸ್ನ ಹತ್ತಿರದ ಫ್ರೆಂಡ್ನೂ ಅಲ್ಲಿದ್ದ. ಈ ವ್ಯವಹಾರದಲ್ಲಿ ಅವರ ಪಾರ್ಟ್ನರ್ ರೂ ಅವರು ಒಬ್ಬ ಮೆಕ್ಯಾನಿಕ್ ಕೂಡ ಬಂದಿದ್ದ. ಕ್ಯಾಮೆರಾಗಳನ್ನು ಅಳವಡಿಸಲು ಮತ್ತು ಹೊಂದಿಸಲು ಕರೆತಂದರು ಮತ್ತು ಅವರು ಹೋಟೆಲ್ ಒಳಗೆ ಬಂದ ತಕ್ಷಣ ಈ ಸ್ಥಳವು ತುಂಬಾ ಹಳೆಯದು ಅಂತ ಅವರು ತಿಳಿದುಕೊಂಡರು. ಈ ಹೋಟೆಲ್ ಬಹಳ ದಿನಗಳಿಂದ ಮುಚ್ಚಲ್ಪಟ್ಟಿದೆ ಮತ್ತು ಅವರು ಹೋಟೆಲ್ ಅನ್ನು ಡೆವಿಲ್ ಆಗಿ ಮಾಡಲು ಮತ್ತು ಇಲ್ಲಿನ ಜನರನ್ನು ಎಂಜಾಯ್ ಮಾಡಲು ಬರ್ತಾರೆ. ಅದೇನೆಂದರೆ ಡೆವಿಲ್ ಆಗಿ ಕಾಣುವ ರೀತಿಯಲ್ಲಿ ಹೋಟೆಲ್ ಅನ್ನು ಸ್ಥಾಪಿಸಬೇಕಿತ್ತು. ಜೊತೆಗೆ ಇಲ್ಲಿನ ಪರಿಸರವೂ ಅವರಿಗೆ ಪರಿಪೂರ್ಣವಾಗಿತ್ತು. ಯಾಕಂದ್ರೆ ಅವರು HellHouse ಮಾಡಲು ಕಷ್ಟಪಡಬೇಕಾಗಿಲ್ಲ. ಇದರಿಂದ ಅಲೆಕ್ಸ್ ತುಂಬಾ ಸಂತೋಷಪಟ್ಟರು. ಈ ಸ್ಥಳವು ಯೋಚನೆ ಮಾಡೋದಕ್ಕಿಂತ ತುಂಬಾ ಪರ್ಫೆಕ್ಟ್ ಅಂತ ಅವರು ಹೇಳಿದರು. ಉಳಿದವರು ಈ ಹೋಟೆಲ್ ಸ್ಟ್ರೇಂಜ್ ಮತ್ತು ಡೆವಿಲ್ ಅಂತ ಭಾವಿಸಿದರು. ಹಾಗಾಗಿ ಅಂಥದ್ದೇನೂ ಇಲ್ಲ ಅಂತ ಹೇಳಬೇಕಾಯಿತು. ಜನರು ಬೇಕಾಬಿಟ್ಟಿಯಾಗಿ ಫೋನ್ನಲ್ಲಿ ಪರಸ್ಪರ ಮಾತನಾಡುತ್ತಿದ್ದಾಗ ಆದ್ರಿಂದ ಅವರು ತಮ್ಮ ಹಿಂದೆ ಸ್ಟ್ರೇಂಜ್ ಆದ ಭೂತವನ್ನು ಕೇಳಲು ಸ್ಟಾರ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ಅವರೆಲ್ಲರೂ ಅಲೆಕ್ಸ್ಗೆ ಹಿಂತಿರುಗಿದಾಗ ಆಗ ಕ್ಯಾಮೆರಾದಲ್ಲಿ ಡಾರ್ಕ್ ಶಾಡೋ ದಾಖಲಾಗುತ್ತದೆ. ಹೆಡ್ನ ಮೇಲೆ ಡಾರ್ಕ್ ಹುಡಿಯನ್ನು ಧರಿಸಿದ್ದ ಮತ್ತು ಈಗ ಅವರು ಹೋಟೆಲ್ನ ಅತ್ಯಂತ ಹೆದರಿಕೆಯುಳ್ಳ ಲೊಕೇಶನ್ಗೆ ಹೋಗ್ತಾರೆ. ಇಲ್ಲಿ ಜಿನ್ ಪ್ರೇತಗಳು ಮತ್ತು ಮಾಟಮಂತ್ರದ ಬಹಳಷ್ಟು ಸಂಗತಿಗಳಿವೆ. ರಿಚುವಲ್ನ ಮಾಯಾ ಸ್ಟಾರ್ ದಂತೆ ಇದು ಮ್ಯಾಜಿಕ್ನಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಇದಲ್ಲದೆ ಅನೇಕ ಉಗುರುಗಳು ಇದ್ದವು. ಬೈಬಲ್ ಅನ್ನು ಎಲ್ಲೆಡೆ ಓದಲಾಯಿತು. ಆದ್ರೆ ಇದನ್ನೆಲ್ಲ ನೋಡಿದ ಅಲೆಕ್ಸ್ ಹೆದರುವಂಥದ್ದೇನೂ ಇಲ್ಲ ಎನ್ನುತ್ತಾರೆ. ಅಂಥದ್ದೇನೂ ಇಲ್ಲ. ನಂತರ ಮೆಕ್ಯಾನಿಕ್ ಮತ್ತು ಅವರ ಸಹೋದ್ಯೋಗಿಗಳು ಕ್ಯಾಮೆರಾಗಳನ್ನು ಎಲ್ಲೆಡೆ ಹೊಂದಿಸಿದರು. ಇದರಿಂದ ಎಲ್ಲಾನು ಗಮನಿಸಬಹುದು. ಆದ್ರೆ ಇಲ್ಲೊಂದು ಪ್ರಾಬ್ಲಮ್ ಇತ್ತು. ಅವರು ಬೇಸ್ಮೆಂಟ್ನಲ್ಲಿ ಕ್ಯಾಮೆರಾ ಹಾಕಲು ಸಾಧ್ಯವಿಲ್ಲ ಅಂತ ಕೆಲವರು ಶೋದಿನದಂದು ಅದನ್ನು ಡಿಸೈಡ್ ಮಾಡ್ತಾರೆ. ಅಲ್ಲಿ ಒಬ್ಬ ನಟ ಅಥವಾ ನಟಿಯನ್ನು ಹಾಕ್ತಾರೆ. ಇದರಿಂದ ಅವರು ಅಲ್ಲಿ ಕಣ್ಣಿಡಬಹುದು ಮತ್ತು ಇದರೊಂದಿಗೆ ಈ ಗೋಸ್ಟ್ ಸಬ್ಜೆಕ್ಟ್ಗಳು ಸಂಭವಿಸಲು ಪ್ರಾರಂಭಿಸುತ್ತವೆ. ಡೋರ್ ತನ್ನಿಂದ ತಾನೇ ತೆರೆಯಲು ಮತ್ತು ಮುಚ್ಚಲು ಪ್ರಾರಂಭಿಸುತ್ತದೆ. ಕ್ಯಾಮೆರಾ ರೆಕಾರ್ಡಿಂಗ್ ಮೂಲಕ ಶಾಡೋ ಮತ್ತೆ ಮತ್ತೆ ಹಾದು ಹೋಗುತ್ತದೆ. ಇದಲ್ಲದೆ ಮೆಕ್ಯಾನಿಕ್ ಅವನ ವಿಡಿಯೋ ಮಾಡುತ್ತಿದ್ದಾಗ ಅವನ ಹಿಂದೆ ಒಂದು ಶಾಡೋ ಕೂಡ ಕಾಣುತ್ತದೆ. ಹಿಂತಿರುಗಿ ನೋಡಿದಾಗ ಅದೆಲ್ಲವೂ ಆಯ್ತು ಎನಿಸಿತು. ಈಗ ಅಲೆಕ್ಸ್ ಅವನ ಪ್ರದರ್ಶನಕ್ಕಾಗಿ ಇಬ್ಬರು ನಟಿಯರನ್ನು ಮತ್ತು ಒಬ್ಬ ನಟನನ್ನು ಆಯ್ಕೆ ಮಾಡ್ತಾನೆ. ಅವರಲ್ಲಿ ಇಬ್ಬರನ್ನು ಬೇಸ್ಮೆಂಟಿಗೆ ಕರೆದೊಯ್ಯಲಾಯಿತು. ಇಲ್ಲಿರುವ ನಟಿ ಈ ಹೋಟೆಲ್ನ ಭಯಾನಕ ಇತಿಹಾಸದ ಬಗ್ಗೆ ಹೇಳ್ತಾರೆ. ಒಂದು ದಿನ ಹೋಟೆಲ್ ತನರು ಇಲ್ಲಿ ಕೆಲವು ಜನರೊಂದಿಗೆ ಅವರ ಜೀವವನ್ನು ತೆಗೆದುಕೊಂಡರು. ಯಾಕಂದ್ರೆ ಅವರು ಇಲ್ಲಿ ಭೂತದ ಕಲ್ಟ್ ಗ್ರೂಪ್ ನಡೆಸುತ್ತಿದ್ರು ಅಂತ ಹೇಳಲಾಗುತ್ತದೆ ಮತ್ತು ಅವರು ಈ ಹೋಟೆಲ್ ಅನ್ನು ಸ್ಪೆಷಲ್ ಉದ್ದೇಶಕ್ಕಾಗಿ ಮಾಡಿದ್ರು. ಬೈಬಲ್ನಲ್ಲಿ ಅಬ್ಯಾಡೋನನ್ನು ಅನೇಕ ಕಡೆ ಡಿಮನ್ ಅಂತ ಕರೆಯಲಾಗಿದೆ ಅಂತ ಹೇಳಲಾಗಿದೆ. ಹೆಲ್ಗೆ ಹೋಗುವ ದಾರಿಯ ಗಾರ್ಡ್ ಅವರು. ಉಳಿದದ್ದನ್ನು ಅವನು ನೋಡಿಕೊಳ್ತಾನೆ. ಹೋಟೆಲ್ ಓನರ್ ರು ಬೇಸ್ಮೆಂಟ್ನಲ್ಲಿ ಹೆಲ್ಗೆ ಹೋಗುವ ದಾರಿ ತೆರೆಯಲು ಬಯಸಿದರು. ಅದಕ್ಕಾಗಿಯೇ ಈ ಹೋಟೆಲ್ಗೆ ಅಬ್ಯಾಡೋನ್ ಅಂತ ಹೆಸರನ್ನು ಇಟ್ಟಿದ್ದಾರೆ. ಆ ಡಿಮನ್ನ ಹೆಸರಲ್ಲಿ ಇಟ್ಟುಕೊಂಡಿದ್ದ ಹೋಟೆಲ್ ಓನರ್ ಅನೇಕ ಗೆಸ್ಟ್ಗಳನ್ನು ನಾಪತ್ತೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಆದ್ರೆ ಅವರು ಯಾವಾಗಲೂ ಬದುಕುಳಿದರು. ಹೆಸರು ಕೇಳಿದ ನಂತರವೂ ಇದು ಕೇವಲ ವದಂತಿಗಳು ಅಂತ ಅಲೆಕ್ಸ್ ಹೇಳುತ್ತಲೇ ಇರುತ್ತಾರೆ. ಈಗ ಮೆಕ್ಯಾನಿಕ್ಗೆ ಜೋಕರ್ ಅನ್ನು ನೋಡಿದನು. ಅವರು ಬೇಸ್ಮೆಂಟ್ಗೆ ಹೋಗುತ್ತಿದ್ರು. ಅದನ್ನು ಕಂಡು ಅವನ ಕಂಡೀಷನ್ ಹದಗೆಟ್ಟಿತು. ಆದ್ರೆ ಅವನು ಬೇಸ್ಮೆಂಟ್ ಅನ್ನು ನೋಡಿದಾಗ ಮತ್ತು ಮತ್ತೆ ಜೋಕರ್ ಅನ್ನು ನೋಡಿದಾಗ, ಆದ್ರಿಂದ ಈಗ ಅವನು ಮೆಕ್ಯಾನಿಕ್ ಅನ್ನು ನೋಡುತ್ತಿದ್ದನು. ಅಂದರೆ ಅವನು ಬದುಕಿದ್ದ. ಅವರು ಅವನನ್ನು ಹೆದರಿಸಲು ಪ್ರಯತ್ನಿಸುತ್ತಿದ್ರು. ಇದು ನನ್ನ ಫ್ರೆಂಡ್ನ ಚೇಷ್ಟೆ ಅಂತ ಮೆಕ್ಯಾನಿಕ್ ಅನ್ನಿಸುತ್ತದೆ. ಸತ್ಯ ಕಂಡುಹಿಡಿಯಲು ಅವರು ಬೇಸ್ಮೆಂಟಿಗೆ ಬಂದಾಗ, ಹಾಗಾಗಿ ಈಗ ಅಲ್ಲಿ ಮೂವರು ಹೊಸ ಜೋಕರ್ಗಳಿದ್ದರು. ಅವರು ಒಂದೇ ಜಾಗನಲ್ಲಿ ಕುಳಿತಿದ್ದರು. ಇದು ತುಂಬಾ ಸ್ಟ್ರೇಂಜ್ ಆಗಿತ್ತು. ಅವರು ತುಂಬಾ ಹೆದರುತ್ತಿದ್ರು. ಅದನ್ನು ಕಂಡು ಅವನ ಕಂಡೀಷನ್ ತುಂಬಾ ಹದಗೆಟ್ಟಿತು. ಅವನು ಬೇಗನೆ ಹೊರಗೆ ಹೋದನು. ಅವರು ವಾಮಿಟ್ ಮಾಡಲು ಸ್ಟಾರ್ಟ್ ಮಾಡಿದ್ರು. ಡೋರ್ಸ್ ತಾವಾಗಿಯೇ ತೆರೆದುಕೊಳ್ಳುತ್ತಿದ್ದವು. ಈಗ ಅವನು ಹೋಗಿ ಅಲೆಕ್ಸ್ಗೆ ಇದನ್ನೆಲ್ಲ ಹೇಳ್ತಾನೆ. ಆದ್ರೆ ಪ್ರತಿ ಬಾರಿಯಂತೆ ಈ ಬಾರಿಯೂ ಸಹ ಅವರು ಅದನ್ನು ನಂಬಲು ಸ್ಪಷ್ಟವಾಗಿ ನಿರಾಕರಿಸಿದರು. ಇದಕ್ಕೆ ವಿರುದ್ಧವಾಗಿ ಅವರು ಮೆಕ್ಯಾನಿಕ್ ಅನ್ನು ನಿರಾಕರಿಸುತ್ತಾರೆ. ಇದರಿಂದಾಗಿ ಅವರ ಮುಖವೂ ಇಲ್ಲಿ ಕಾಣಿಸಿಕೊಳ್ಳುತ್ತದೆ. ಅಲೆಕ್ಸ್ ಎಷ್ಟು ಹೆಮ್ಮೆ ಪಡ್ತಾನೆ. ಅವನು ಅವನ ಬಗ್ಗೆ ಮತ್ತು ಈ ಕಂಪನಿಯ ಬಗ್ಗೆ ಕಾಳಜಿ ವಹಿಸ್ತಾನೆ. ಅವನು ಅವನ ಇತರ ಗ್ರೂಪ್ನ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಈಗ ಒಂದು ರಾತ್ರಿ ಅವನು ಮತ್ತೆ ಜೋಕರ್ ಅನ್ನು ನೋಡಿದನು. ಬೇಸ್ಮೆಂಟಿಗೆ ಅದೇ ರಸ್ತೆಯಲ್ಲಿ ಅವರು ನಿಂತಿದ್ದರು. ಕೆಳಗಿಳಿಯಲು ಪ್ರಯತ್ನಿಸುತ್ತಿದ್ರು. ಅಲೆಕ್ಸ್ನ ಫ್ರೆಂಡ್ ಅವನನ್ನು ನೋಡಿದಾಗ ಸ್ಟ್ರೇಂಜ್ ಅನ್ನಿಸಿತು. ಆದ್ರೆ ಅವನು ಅವನನ್ನು ಮುಟ್ಟಿದಾಗ ಅವನು ಕೇವಲ ಸ್ಟ್ಯಾಚು ಇತ್ತು. ಅದಕ್ಕಾಗಿಯೇ ಅವನು ಅವನನ್ನು ಮತ್ತೆ ಅವನ ಜಾಗನಲ್ಲಿ ಇರಿಸ್ತಾನೆ, ಅಂದರೆ ಬೇಸ್ಮೆಂಟ್ನಲ್ಲಿ. ಆದ್ರೆ ಈಗ ಅವನು ಸಾರಾಳನ್ನು ಬಹಳ ಸ್ಟ್ರೇಂಜ್ ಕಂಡೀಷನ್ ನಲ್ಲಿ ನೋಡ್ತಾನೆ. ಅವಳು ಗೋಡೆಯ ಬಳಿ ಹೋಗಿ ಯಾರೊಂದಿಗೋ ಮಾತನಾಡುತ್ತಿದ್ದಳು ಮತ್ತು ಅವಳು ಪದಗಳನ್ನು ಹಿಂದಕ್ಕೆ ಹೇಳುತ್ತಿದ್ದಳು. ಅದನ್ನು ನೋಡಿದ ಅಲೆಕ್ಸ್ ಫ್ರೆಂಡ್ ತಕ್ಷಣ ಅವಳ ಬಳಿಗೆ ಬರ್ತಾನೆ ಮತ್ತು ಸಾರಾಳನ್ನು ನೋಡಿಕೊಳ್ತಾನೆ. ಇದರಿಂದಾಗಿ ಅವಳು ಅವಳ ಪ್ರಜ್ಞೆಗೆ ಮರಳಿದಳು. ಈ ಜನರು ಜೋಕರ್ ಅಂತ ನೋಡ್ತಾರೆ. ಎಲ್ಲಿ ಇಟ್ಟಿದ್ದರೋ ಅದು ಈಗ ಇಲ್ಲ.
ಇದು ಬಹಳಷ್ಟು ಆಶ್ಚರ್ಯಪಡಿಸಲು ಹೊರಟಿತು. ಆದ್ರೆ ಅದನ್ನು ಇಗ್ನೋರ್ ಮಾಡಿ ಅವಳು ಹಿಂತಿರುಗುತ್ತಿದ್ದಾಗ ಊಟದ ಟೇಬಲ್ ಮೇಲೆ ಅವರಿಗೆ ಪುಟ್ ಇದೆ ಅಂತ ಅವರು ನೋಡ್ತಾರೆ ಮತ್ತು ಆ ಜೋಕರ್ ಅವರು ತಿನ್ನಲು ಕಾಯುತ್ತಿದ್ದಾರೆ. ಅವನು ಮುಂದೆ ನಿಂತಿದ್ದ. ಇದು ತುಂಬಾ ಭಯಾನಕವಾಗಿದ್ದ. ಈಗ ಇದೆಲ್ಲದರಿಂದ ಜನರು ನೆಕ್ಸ್ಟ್ ಡೇ ಅಲೆಕ್ಸ್ಗಾಗಿ ಹುಡುಕ್ತಾರೆ. ಆದ್ರೆ ಅವರು ಎಲ್ಲಿಯೂ ಅವನನ್ನು ಕಾಣುವುದಿಲ್ಲ. ಅವರ ರೂಮ್ ಅನ್ನು ಚೆಕ್ ಮಾಡಿದಾಗ ಅಲ್ಲೊಂದು ಡೈರಿ ಇದೆ. ಅದರ ಮೇಲೆ ಅಲೆಕ್ಸ್ ಬೇಸ್ಮೆಂಟ್ನ ರಿಚುವಲ್ನ ಚಿಹ್ನೆಗಳನ್ನು ಬರೆದಿದ್ದಾರೆ. ಜೋಕರ್, ರಿವರ್ಸ್ ಕ್ರಾಸ್ ಮತ್ತು ಏನೇನೋ ಮಾಡಲ್ಪಟ್ಟಿದೆ ಅಂತ ತಿಳಿದಿಲ್ಲ. ಅನೇಕ ದೇವಾಲಯಗಳನ್ನು ಸಹ ಬರೆಯಲಾಗಿದೆ. ನಂತರ ಸಾರಾ ಅಲೆಕ್ಸ್ ಅನ್ನು ನೋಡ್ತಾಳೆ ಮತ್ತು ಕಣ್ಣೀರಿನಲ್ಲಿ ಅವನಿಗೆ ಎಲ್ಲಾನು ಹೇಳಲು ಸ್ಟಾರ್ಟ್ ಮಾಡಿದಳು. ನನಗೆ ಇಲ್ಲಿ ತುಂಬಾ ಭಯವಾಗಿದೆ. ಈ ಸ್ಥಳವು ತುಂಬಾ ಸ್ಟ್ರೇಂಜ್ ಆಗಿದೆ. ಆದ್ರೆ ಮೆಕ್ಯಾನಿಕ್ಗೆ ಸ್ಟ್ರೇಂಜ್ ಅನಿಸಿತು. ಈ ಶೋ ಅನ್ನು ಜನರ ಮುಂದೆ ತೋರಿಸಬಾರದು ಅಂತ ಅವರು ಬಯಸಿದ್ದರು. ಇಲ್ಲದಿದ್ದರೆ ಅದು ತುಂಬಾ ತಪ್ಪಾಗುತ್ತದೆ. ಇದರಿಂದ ಅವರು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ರು. ಈಗ ಅವನು ರಾತ್ರಿ ಮಲಗಿದ್ದಾಗ ಆಗ ಆತನಿಗೆ ಭಯಾನಕವಾದ ಧ್ವನಿ ಕೇಳಿಸಿತು. ಇದರಿಂದಾಗಿ ಅವನ ಕಣ್ಣುಗಳು ತೆರೆದವು. ಅಲ್ಲಿ ಭಯಾನಕವಾದ ಗೋಸ್ಟ್ ಹುಡುಗಿ ಇದ್ದಳು. ಅವಳು ಅವನನ್ನು ನೋಡುತ್ತಿದ್ರು. ಅವಳ ಕಣ್ಣುಗಳು ಬೆಳ್ಳಗಿದ್ದವು. ಮುಖದ ಮೇಲೆ ಭಯಂಕರವಾದ ಇಂಜೋರ್ಡ್ ಗುರುತುಗಳಿದ್ದವು. ಅದು ಸ್ಲೋ ಆಗಿ ಮೆಕ್ಯಾನಿಕ್ಗೆ ಬರಲು ಸ್ಟಾರ್ಟ್ ಮಾಡಿತು. ಅವರು ತುಂಬಾ ಹೆದರುತ್ತಿದ್ರು. ಅವನು ಅವನನ್ನು ಬೆಡ್ ಶೀಟ್ ನಿಂದ ಮುಚ್ಚಿಕೊಳ್ತಾನೆ. ಆದ್ರೆ ಈಗ ಅವರು ಬೆಡ್ ಶೀಟ್ ತೆಗೆದಾಗ ಆ ಮುಳುಗಿದ ಹುಡುಗಿ ಮೆಕ್ಯಾನಿಕ್ಗೆ ತುಂಬಾ ಹತ್ತಿರವಾಗಿದ್ದಳು ಮತ್ತು ಈಗ ಸಡನ್ಲಿ ಅವಳು ಅವನ ಮೇಲೆ ಆಕ್ರಮಣ ಮಾಡ್ತಾಳೆ. ಇದರಿಂದಾಗಿ ಕ್ಯಾಮರಾದ ವಿಡಿಯೋ ಇಲ್ಲಿ ಹಾಳಾಗುತ್ತದೆ. ಈಗ ದೀರ್ಘಕಾಲ ಯಾಕಂದ್ರೆ ಮೆಕ್ಯಾನಿಕ್ ಇರಲಿಲ್ಲ. ಅದಕ್ಕೆ ಅವನ ಫ್ರೆಂಡ್ ರೂಮಿಗೆ ಹೋಗಿ ಚೆಕ್ ಮಾಡ್ತಾನೆ. ಆದ್ರೆ ಅಲ್ಲಿ ಯಾರೂ ಇರಲಿಲ್ಲ. ಅದನ್ನು ಅವರು ಅಲೆಕ್ಸ್ಗೆ ತಿಳಿಸಿದರು. ಮತ್ತು ಈಗ ಅವಳು ಮೆಕ್ಯಾನಿಕ್ ಅನ್ನು ಕರೆಯಲು ಪ್ರಯತ್ನಿಸಿದಾಗ ಆಗ ಅವಳು ಜೋರಾಗಿ ಭಯಾನಕವಾದ ಧ್ವನಿಯನ್ನು ಕೇಳುತ್ತಾಳೆ. ಅದರಿಂದಾಗಿ ಅವಳಿಗೆ ಚಿಂತೆ ಶುರುವಾಯಿತು. ಮೆಕ್ಯಾನಿಕ್ ಎಲ್ಲಿ ಹೋದನೋ ಗೊತ್ತಿಲ್ಲ, ನಾನು ಅವನನ್ನು ಹುಡುಕಬೇಕು. ಆದ್ರೆ ಮೆಕ್ಯಾನಿಕ್ ಎಲ್ಲಿ ಹೋದನೋ ಅವನನ್ನು ಹುಡುಕಲು ಅವಳು ನೇರವಾಗಿ ಬೇಸ್ಮೆಂಟಿಗೆ ಹೋಗ್ತಾಳೆ. ಮೆಕ್ಯಾನಿಕ್ ಫ್ರೆಂಡ್ ಫ್ರೀಜರ್ ರೂಮಿಗೆ ಹೋಗ್ತಾನೆ. ಮೆಕ್ಯಾನಿಕ್ ಅಲ್ಲಿಗೆ ಹೋಗಿರಬೇಕು ಎಂಬ ಭರವಸೆಯೊಂದಿಗೆ. ಆದ್ರೆ ಅವರು ಡೋರ್ ತೆರೆದ ತಕ್ಷಣ ಒಳಗೆ ಮೆಕ್ಯಾನಿಕ್ ಇರಲಿಲ್ಲ. ಆದ್ರೆ ಮೂವರು ಜೋಕರ್ಗಳಿದ್ದರು. ಅವರ ಮುಖಗಳು ಅವರಿಗೆ ಎದುರಾಗಿದ್ದವು. ಅವರು ಅವರನ್ನೇ ದಿಟ್ಟಿಸುತ್ತಿದ್ರು. ಈಗ ಅವರು ಇಲ್ಲಿ ಮೆಕ್ಯಾನಿಕ್ ಅನ್ನು ಭೇಟಿಯಾಗುತ್ತಾರೆ. ಆದ್ರೆ ಬಹಳ ಸ್ಟ್ರೇಂಜ್ ಕಂಡೀಷನ್ ನಲ್ಲಿ. ಯಾಕಂದ್ರೆ ಅವನು ತಲೆ ಬಾಗಿದ, ಅವನು ಸದ್ದಿಲ್ಲದೆ ಕುಳಿತಿದ್ದ, ಯಾರೋ ಕಂಟ್ರೋಲ್ದಲ್ಲಿರುವಂತೆ. ಆದ್ರೆ ನಾನು ಒಂದು ಸಬ್ಜೆಕ್ಟ್ ಅನ್ನು ಅರ್ಥ ಮಾಡಿಕೊಳ್ಳುತ್ತೇನೆ. ಇದು ಜೋಕರ್ಗಳ ಲೀಡರ್. ಟೆಕ್ನಿಕಲಿ ಇದು ನಿಜವಾಗ್ಲೂ ತಿರುಗಲು ಸಾಧ್ಯವಿಲ್ಲ. ಅದನ್ನು ಕೇಳಿದ ಮೆಕ್ಯಾನಿಕ್ ಅಸೋಸಿಯೇಟ್ ಅಲೆಕ್ಸ್ ಮೇಲೆ ತುಂಬಾ ಕೋಪಗೊಂಡನು. ನಾನು ದಣಿದಿದ್ದೇನೆ ಅಂತ ಹೇಳ್ತಾರೆ. ನಾನು ಇನ್ನು ಮುಂದೆ ಇಲ್ಲಿ ಕೆಲಸ ಮಾಡಲು ಬಯಸುವುದಿಲ್ಲ, ಈಗ ನಾನು ಹೋಗುತ್ತಿದ್ದೇನೆ. ಹೀಗೆ ಹೇಳ್ತಾ ಇಲ್ಲಿಂದ ಹೊರಟು ಹೋದನು. ಅದರ ಹಿಂದೆ ಅಲೆಕ್ಸ್ ಫ್ರೆಂಡ್ ನು ಹೋಗ್ತಾನೆ. ಅವನು ಮೆಕ್ಯಾನಿಕ್ ಫ್ರೆಂಡ್ನಿಗೆ ಒಂದು ಸೀಕ್ರೆಟ್ ಅನ್ನು ಹೇಳ್ತಾನೆ. ಅದನ್ನು ಕೇಳಿದ ಮೆಕ್ಯಾನಿಕ್ ಅಸೋಸಿಯೇಟ್ನಿಗೆ ಶಾಕ್ ಆಯ್ತು ಮತ್ತು ಮತ್ತೆ ಕೆಲಸ ಮಾಡಲು ಒಪ್ಪಿಕೊಂಡರು. ಆದ್ರೆ ಕೊನೆಯಲ್ಲಿ ಅವರು ಹೇಳಿದರು, ಅಲೆಕ್ಸ್ ನಿಜವಾಗ್ಲೂ ನಮ್ಮ ಜೀವನವನ್ನು ಹಾಳು ಮಾಡಿದನು. ಇದರಲ್ಲಿ ನಾವು ಈಗ ಏನು ಮಾಡಲು ಸಾಧ್ಯವಿಲ್ಲ. ಇಲ್ಲಿ ನಾವು ಗಮನಿಸಿದ್ದೇವೆ, ಮೆಕ್ಯಾನಿಕ್ ಬೇಸ್ಮೆಂಟ್ನಿಂದ ಹಿಂತಿರುಗಿದಾಗಿನಿಂದ ಅವನು ಅವನ ಹಾಸಿಗೆಯಿಂದ ಎದ್ದೇಳಲಿಲ್ಲ. ಅವನು ಅಲ್ಲೇ ಮಲಗಿದ್ದಾನೆ. ಅದರ ನಂತರ ಶೋ ರಾತ್ರಿ ಬಂದಿತು. ಅಂದರೆ ಈಗ ಕೆಲವೇ ಗಂಟೆಗಳು ಉಳಿದಿವೆ. ಹೆಲ್ ಹೌಸ್ನ ಓಪನಿಂಗ್ನಲ್ಲಿ ಹೊರಗೆ ಸಾಕಷ್ಟು ಆಡಿಯನ್ಸ್ ನೆರೆದಿದ್ದರು. ಈ ಶೋ ಭಾಗವಾಗಲು ಅವರು ಬಂದಿದ್ದರು. ಈ ಜನರಿಗೆ ಅಲೆಕ್ಸ್ ಮತ್ತು ನಟಿ ಹೊರಬರ್ತಾರೆ ಮತ್ತು ಅವರ ಪ್ರದರ್ಶನಕ್ಕೆ ಅವರನ್ನು ಸ್ವಾಗತಿಸಿ. ಮತ್ತು ಈಗ ನಾವು ಮತ್ತೆ ಪ್ರಾರಂಭವಾದ ಸೀನ್ಗೆ ಬರುತ್ತೇವೆ. ಅಲ್ಲಿ ಕೆಲವರು ಯೂಟ್ಯೂಬ್ ವಿಡಿಯೋವನ್ನು ಮಾಡಿದ್ದಾರೆ. ಇದು ಅಲ್ಲಿನ ಸಂಪೂರ್ಣ ವಿಡಿಯೋ. ಅಲೆಕ್ಸ್ ಆ ಸ್ಟಾರ್ ಚಿಹ್ನೆಯ ಮುಂದೆ ನಟಿಯನ್ನು ಕಟ್ಟುತ್ತಾನೆ ಮತ್ತು ನಟನನ್ನು ಅವನ ಮುಂದೆ ಕುಳಿತುಕೊಳ್ಳುವಂತೆ ಮಾಡುತ್ತಾನೆ. ಇದರಿಂದ ಅವನು ಎಲ್ಲದರ ಮೇಲೆ ನಿಗಾ ಇಡಬಹುದು ಮತ್ತು ನಟಿಯನ್ನು ಸಹ ನೋಡಿಕೊಳ್ಳಬಹುದು. ಈಗ ಜನರೆಲ್ಲ ಹೆಲ್ ಹೌಸ್ಗೆ ಬರತೊಡಗಿದರು. ಆದ್ರೆ ಜೋಕರ್ ಮಾಡಿದ ನಟ ಅವನು ಬೇಸ್ಮೆಂಟ್ನಿಂದ ಹೊರಗೆ ಬಂದು ನೋಡ್ತಾನೆ. ಅವರು ತುಂಬಾ ಹೆದರುತ್ತಿದ್ರು. ಮತ್ತು ಇಲ್ಲಿ ಆಶ್ಚರ್ಯಕರ ಸಬ್ಜೆಕ್ಟ್ ಅಂದರೆ ಇದು. ಅದು 9 ದಿನಗಳ ನಂತರ ಆತನ ರೂಮ್ನಲ್ಲಿ ಆತನ ಡೆಡ್ ಬಾಡಿ ಪತ್ತೆಯಾಗಿದೆ. ಸಾರಾ ಕೂಡ ಹೆದರಿ ಓಡುತ್ತಿದ್ದಳು. ನಾವು ಕೂಡ ಸ್ಟಾರ್ಟಿಂಗ್ ನಲ್ಲಿ ನೋಡಿದ್ದೇವೆ. ಈಗ ನಾವು ಬೇಸ್ಮೆಂಟ್ ನಲ್ಲಿ ನೋಡಿದ್ದೇವೆ. ಅಲ್ಲಿಗೆ ಒಬ್ಬ ಸ್ಟ್ರೇಂಜ್ ವ್ಯಕ್ತಿ ಬಂದ. ಅವರ ಫೇಸ್ ತಲೆಬುರುಡೆಯಂತಿತ್ತು ಮತ್ತು ನಟ ಯಾರಿಗೂ ಹೆದರಿ ಓಡಿ ಹೋದನು. ಈಗ ಸಡನ್ಲಿ ಏನಾಯಿತು? ಅಲ್ಲಿ ನಟಿಯನ್ನು ನೆಲಕ್ಕೆ ಕಟ್ಟಲಾಗಿತ್ತು. ಅದರ ಕೆಳಗೆ ಬಹಳ ದೊಡ್ಡ ಗುಂಡಿ ನಿರ್ಮಾಣವಾಯಿತು. ಅದರೊಳಗೆ ನಟಿ ಸಾಯ್ತಾಳೆ. ಅಂದರೆ ಅದು ನಿಜವಾಗಿತ್ತು. ಅದು ಹೋಟೆಲ್ ಓನರ್ ರು ಪೋರ್ಟಲ್ ಮಾಡಿದ್ರು. ಅದನ್ನು ಇಲ್ಲಿ ತಯಾರಿಸಲಾಗಿದೆ. ಈಗ ಸಿಚುವೇಶನ್ ಹದಗೆಟ್ಟ ಕೂಡಲೇ ಅಲೆಕ್ಸ್ ನ ಫ್ರೆಂಡ್ ಇಲ್ಲಿಗೆ ಬಂದವರಿಗೆ ಹೆಲ್ಪ್ ಮಾಡತೊಡಗಿದ. ಆದ್ರೆ ಈಗ ಅವನು ಸರದಿ ಬಂದಾಗ ಆಗ ಅವನಿಗೆ ಎಲ್ಲಾ ಡೋರ್ಸ್ ಮುಚ್ಚಲ್ಪಟ್ಟವು. ಇಲ್ಲಿ ಅವರು ಮೆಕ್ಯಾನಿಕಲ್ ಸಹೋದ್ಯೋಗಿ ಅನ್ನು ಭೇಟಿಯಾದರು. ಬೇಸ್ಮೆಂಟಿಗೆ ಹೋಗಲು ಅವನು ಅವನಿಗೆ ಹೇಳ್ತಾನೆ. ಇದರಿಂದ ಅವರು ನಟಿಗೆ ಹೆಲ್ಪ್ ಮಾಡಬಹುದು. ಆದ್ರೆ ಈಗ ಅಲ್ಲಿಗೆ ಹೋದಾಗ ನಂತರ ಮೆಕ್ಯಾನಿಕಲ್ ಸಹೋದ್ಯೋಗಿಯನ್ನು ಹೆಲ್ಗೆ ಕಳುಹಿಸಲಾಗುತ್ತದೆ. ಮತ್ತು ಈಗ ನಾವು ಇಲ್ಲಿ ಬಹಳ ಭಯಾನಕ ಸೀನ್ ಅನ್ನು ನೋಡ್ತೇವೆ. ಸಡನ್ಲಿ ಎಲ್ಲಾ ಗೋಸ್ಟ್ ಆತ್ಮಗಳು ತಾನಾಗಿಯೇ ಜೀವಂತವಾಗುತ್ತಾನೆ. ಆದ್ರಿಂದ ಅವನು ತನ್ನೊಂದಿಗೆ ಎಲ್ಲೆಲ್ಲೂ ಹೆಚ್ಚಿನ ಆತ್ಮಗಳನ್ನು ತೆಗೆದುಕೊಳ್ಳಬಹುದು. ಆತ್ಮಗಳು ಸ್ಪಷ್ಟವಾಗಿ ಗೋಚರಿಸಿದವು. ಈಗ ಯಾವಾಗ ಸಾರಾ ಮತ್ತು ಅಲೆಕ್ಸ್ ಫ್ರೆಂಡ್ ಮೇಲಗಡೆ ಹೋದರು, ಅಲ್ಲಿ ಅವರು ಅಲೆಕ್ಸ್ನನ್ನು ಸ್ಟ್ರೇಂಜ್ ಕಂಡೀಷನ್ ನಲ್ಲಿ ನೋಡ್ತಾರೆ. ಅವರು ಸೂಸೈಡ್ ಮಾಡಿಕೊಳ್ಳಲು ಹೊರಟಿದ್ದರು. ಅವನ ಸ್ನೇಹಿತೆ ಸಾರಾ ಅಲೆಕ್ಸ್ ಕೂಡ ಅದನ್ನು ಮಾಡಲು ತಿರಸ್ಕರಿಸುತ್ತಿದ್ದಳು. ಆದ್ರೆ ನಂತರ ಇನ್ನೂ ಅನೇಕ ಡಾರ್ಕ್ ಹುಡ್ ಆತ್ಮಗಳು ಬಂದವು. ಅವರ ಜೊತೆ ಅವರ ಲೀಡರ್ನೂ ಇದ್ದ. ಈ ಜನರಿಗೆ ಅದನ್ನು ಮಾಡಲು ಅವನು ನಿರಾಕರಿಸುತ್ತಾನೆ ಮತ್ತು ಅವರ ಕ್ಯಾಮೆರಾವನ್ನು ಒಡೆಯುತ್ತಾನೆ. ಮತ್ತು ಆ ಹೊತ್ತಿಗೆ ಅಲೆಕ್ಸ್ ಅವನನ್ನು ನೇಣು ಹಾಕಿಕೊಂಡಿದ್ದನು. ಈಗ ಮುಂದೇನಾಯಿತು? ಪೂರ್ಣ ಅಂತ್ಯವನ್ನು ತೋರಿಸದೆ ವಿಡಿಯೋ ನಿಲ್ಲಿಸಿದೆ. ಮತ್ತು ಇದು ಏನಾಯಿತು? ಅದರ ನಂತರ ಅವಳು ಮೇನ್ ಬಾಗಿಲನ್ನು ಬಿಟ್ಟಳು ಮತ್ತು ಸುರಕ್ಷಿತವಾಗಿ ಹೋಟೆಲ್ನಿಂದ ಹೊರಬಂದರು. ಮತ್ತು ಇದೆಲ್ಲವನ್ನೂ ಇಲ್ಲಿಯವರೆಗೆ ಮರೆಮಾಡಲಾಗಿದೆ. ಅವಳು ಇಂಟರ್ವ್ಯೂನಿಂದ ವಿರಾಮ ತೆಗೆದುಕೊಳ್ಳುತ್ತಾಳೆ. ಉಳಿದ ಇಂಟರ್ವ್ಯೂ ಅನ್ನು ನಂತರ ನೀಡುತ್ತೇನೆ ಅಂತ ಹೇಳುತ್ತಿದ್ದಾರೆ. ನೀವು ನನ್ನ ರೂಮಿಗೆ ಬಂದು ತೆಗೆದುಕೊಂಡು ಹೋಗಬಹುದು. ರೂಮ್ನ ಹೆಸರು ಟು ಸಿ. ಸ್ವಲ್ಪ ಟೈಮ್ ನಂತರ ಸಾರಾ ಮೆಸೇಜ್ ಮಾಡ್ತಾಳೆ ಡಿಯಾನ್ ಮತ್ತು ಅವಳ ಫ್ರೆಂಡ್ರು. ಅವಳು ಅವರಿಗೆ ಹೇಳ್ತಾರೆ, ನೀವು ಹೆಲ್ ಹೌಸ್ಗೆ ಹೋಗಬೇಕು ಅಂತ ಮತ್ತು ಅಲ್ಲಿ ಏನಿದೆ ಅಂತ ನೋಡಿ. ನಿಜವಾಗಲೂ ಅವಳು ಅಲ್ಲಿಗೆ ಹೋಗಲು ಅವರನ್ನು ಮನವೊಲಿಸಲು ಬಯಸಿದ್ದಳು. ಆದ್ರೆ ಕ್ಯಾಮರಾಮನ್ ಒಪ್ಪಿದರು. ಅವಳು ಅಲ್ಲಿಗೆ ಹೋಗಿ ನೋಡ್ತಾಳೆ ಅಂತ. ಆದ್ರೆ ಹೆಲ್ ಹೌಸ್ಗೆ ಹೋಗುವ ಮೊದಲು ಡಿಯಾನ್ ಅದೇ ಹೋಟೆಲ್ಗೆ ಹೋಗ್ತಾಳೆ. ಅಲ್ಲಿ ಸಾರಾ ಉಳಿದುಕೊಂಡಿದ್ದಳು ಮತ್ತು ಅಲ್ಲಿ ಅವಳು ಇಂಟರ್ವ್ಯೂನ ಉಳಿದ ಭಾಗವನ್ನು ನೀಡಬೇಕಿತ್ತು. ಅವಳು ಅಲ್ಲಿಗೆ ಹೋಗಿ ರೂಮ್ ಟು ಸಿ ಬಗ್ಗೆ ಕೇಳುತ್ತಾಳೆ. ಇದರಲ್ಲಿ ಮ್ಯಾನೇಜರ್ ಹೇಳುತ್ತಾರೆ, ನಮ್ಮ ಹೋಟೆಲಿನಲ್ಲಿ ಟು ಸಿ ಎಂಬ ಹೆಸರಿನ ರೂಮ್ ಇಲ್ಲ ಅಂತ. ಆದ್ರೆ ಅವಳು ಸಾರಾ ಬಗ್ಗೆ ಕೇಳಿದಾಗ ಆಗ ಅವಳು ಹೇಳಿದ್ಲು, ನಮ್ಮ ಹೋಟೆಲ್ನಲ್ಲಿ ಈ ಹೆಸರಿನ ಯಾವುದೇ ಹುಡುಗಿ ಉಳಿದುಕೊಂಡಿಲ್ಲ. ಈಗ ಡಿಯಾನ್ ಫ್ರೆಂಡ್ ಉಳಿದ ವಿಡಿಯೋಗಳನ್ನು ಎಡಿಟ್ ಮಾಡಿದಾಗ ಡಿಯಾನ್ ಹೋಟೆಲ್ಗೆ ಹೋಗುವ ಮೂಲಕ ದೊಡ್ಡ ತಪ್ಪು ಮಾಡಿದ್ದಾಳೆ ಅಂತ ಅವಳು ಹೇಳ್ತಾರೆ. ಇನ್ಫ್ಯಾಕ್ಟ್ ಅಲೆಕ್ಸ್ ಸಹ ಸಾಯುವ ಲೆವೆಲ್ದಲ್ಲಿದ್ದಾಗ ಅದರ ನಂತರ ಸಾರಾ ಹೋಟೆಲ್ನಿಂದ ಹೊರಬರಲಿಲ್ಲ. ಆದ್ರೆ ಅಲ್ಲಿಯೇ ಬಿದ್ದು ಮೂರ್ಛೆ ಹೋದಳು. ಆಮೇಲೆ ಅವಳಿಗೆ ಪ್ರಜ್ಞೆ ಬಂದಾಗ ಅವಳು ಕ್ಯಾಮೆರಾ ಮುಂದೆ ಬಂದಳು. ಅಲ್ಲಿ ಅವಳು ಬ್ಲಾಕ್ವುಡ್ನ ಶಾಡೋ ಕಂಡಳು. ಇವರೊಂದಿಗೆ ಮೆಕ್ಯಾನಿಕ್ ಕೂಡ ಎದುರಿಗೆ ಬಂದರು. ಅವರು ತುಂಬಾ ಸ್ಟ್ರೇಂಜ್ ಆಗಿ ವರ್ತಿಸುತ್ತಿದ್ರು. ಆದ್ರೆ ಇಲ್ಲಿ ಸಾರಾ ಯೋಚಿಸದೆ ಯಾರಾದರೂ ಇಲ್ಲಿದ್ದಾರೆ ಎಂಬ ಆಲೋಚನೆಯೊಂದಿಗೆ ಅವನನ್ನು ತಬ್ಬಿಕೊಂಡಳು. ಆದ್ರೆ ಇದರಿಂದ ಮೆಕ್ಯಾನಿಕ್ ಕೋಪಗೊಂಡಿದ್ದಾನೆ ಮತ್ತು ಕ್ಯಾಮೆರಾದಿಂದ ಅವಳ ಮೇಲೆ ಆಕ್ರಮಣ ಮಾಡ್ತಾನೆ. ಸಾಕಷ್ಟು ಹೊಡೆತಗಳ ನಂತರ ಅವರು ತೀವ್ರವಾಗಿ ಇಂಜೂರ್ಡ್ಗೊಂಡರು. ಸಡನ್ಲಿ ಒಂದು ಡೇಂಜರಸ್ ಡೆವಿಲ್ ಅಲ್ಲಿಗೆ ಬಂದಿತು. ಅವರ ಭಯಾನಕ ಧ್ವನಿಯನ್ನು ನಾವು ಸಹ ಕೇಳಬಹುದು. ಮತ್ತು ಈಗ ಅವನು ಸಾರಾಳನ್ನು ಎಳೆಯುತ್ತಾನೆ ಮತ್ತು ಅವಳನ್ನು ತನ್ನೊಂದಿಗೆ ಕರೆದೊಯ್ಯುತ್ತಾನೆ. ಅದೇ ವೇಳೆಗೆ ಮೆಕ್ಯಾನಿಕ್ ಕೂಡ ಕತ್ತು ಕೊಯ್ದಿದ್ದಾನೆ ಮತ್ತು ಅವನ ಪ್ರಾಣವನ್ನು ತೆಗೆದುಕೊಂಡನು. ಅಂದರೆ ಈ ಟೈಮ್ಲಿ ಇಡೀ ಸ್ಟಾಫ್ ಕೊಲ್ಲಲ್ಪಟ್ಟರು. ಹಾಗಾದ್ರೆ ಈಗ ಪ್ರಶ್ನೆ ಉದ್ಭವಿಸಿದೆ, ಡಯಾನೆಗೆ ಬಂದ ಸಾರಾ ಯಾರು? ಅವಳ ಸರಳ ಉತ್ತರವಾಗಿತ್ತು, ಅವಳು ಈ ಡೆವಿಲ್ನ ಹೋಟೆಲ್ ಕಳುಹಿಸಿದ ಸೋಲ್ ಅಂತ. ಆದ್ರಿಂದ ಅವಳು ಹೊರಗೆ ಹೋದಳು ಮತ್ತು ಇತರ ಜನರನ್ನು ಹೋಟೆಲ್ ಒಳಗೆ ಹೋಗಲು ಹೇಳಿದರು. ಮತ್ತು ಹೋಟೆಲ್ ತುಂಬಾ ತುಂಬಾ ಆತ್ಮಗಳನ್ನು ಪಡೆಯುತ್ತಲೇ ಇತ್ತು ಎಂಬುದನ್ನು ಇಲ್ಲಿ ಸ್ಪಷ್ಟಪಡಿಸಿದೆ. ಹೆಲ್ ಹೌಸ್ನ ಅಲ್ಲಿರುವ ಅನೇಕ ಜನರನ್ನು ಕಾಲ್ ಮಾಡುವ ಉದ್ದೇಶ ಅದೇ ಆಗಿತ್ತು. ಅವರ ಎಲ್ಲಾ ಆತ್ಮಗಳನ್ನು ತಿಳಿದುಕೊಳ್ಳಬೇಕು ಮತ್ತು ಹೋಟೆಲ್ಗೆ ನೀಡಲಾಗಿದೆ. ಈಗ ಡಯಾನೆ ಅಬ್ಯಾಡನ್ ಹೋಟೆಲ್ ಒಳಗೆ ಬಂದಾಗ ನೆಲದ ಮೇಲೆ ಬ್ಲಡ್ ಬಿದ್ದಿರುವುದನ್ನು ಅವಳು ನೋಡಿದಳು. ಅದನ್ನು ಇಗ್ನೋರ್ ಮಾಡುವ ಮೂಲಕ ಅವಳು ಮುಂದೆ ಹೋದಾಗ ಅಲೆಕ್ಸ್ ಡೆವಿಲ್ ಅವಳ ಮೇಲೆ ಕಣ್ಣಿಟ್ಟಿತ್ತು. ಈಗ ಡಿಯಾನ್ ಮುಂದೆ ಸಾಗುತ್ತಿದ್ದಾಗ ಅವಳಿಗೆ ಅಲೆಕ್ಸ್ನಿಂದ ಕಾಲ್ ಬಂತು. ಅವಳನ್ನು ಹಿಂತಿರುಗಿ ಬರಲು ಅವರು ಹೇಳುತ್ತಿದ್ರು ಮತ್ತು ಒಳಗೆ ಹೋಗಬಾರದು. ಆದ್ರೆ ಡಿಯಾನ್ ಆ ಕರೆಯನ್ನು ಸ್ವೀಕರಿಸಲಿಲ್ಲ. ಡಿಯಾನ್ ಮತ್ತು ಕ್ಯಾಮರಾಮನ್ ಮೇಲಕ್ಕೆ ಹೋದಾಗ ಅವರು ಇಲ್ಲಿ ರೂಮ್ ಸಿ ಅನ್ನು ನೋಡ್ತಾರೆ. ಇದರಲ್ಲಿ ಸಾರಾ ಒಳಗೆ ಕುಳಿತಿದ್ದಳು ಮತ್ತು ಈಗ ಅವಳು ತಿರುಗಿದ ತಕ್ಷಣ ಅವಳ ಮುಖ ತುಂಬಾ ಕೆಟ್ಟಿತ್ತು. ಇದರೊಂದಿಗೆ ಸಡನ್ಲಿ ಬ್ಲಾಕ್ವುಡ್ ಜನ ಅವರತ್ತ ಸಾಗಲು ಆರಂಭಿಸಿದೆ ಮತ್ತು ಈಗ ಅವರು ಡಿಯಾನ್ ಮತ್ತು ಕ್ಯಾಮರಾಮನ್ ಕಣ್ಮರೆಯಾಗುತ್ತಾರೆ ಮತ್ತು ಅವರೊಂದಿಗೆ ಕರೆದುಕೊಂಡು ಹೋಗ್ತಾರೆ. ಅವರು ಹೋದ ತಕ್ಷಣ ಕ್ಯಾಮೆರಾ ಒಂದೆಡೆ ನಿಂತಿತು. ಯಾಕಂದ್ರೆ ಈಗ ಹೋಟೆಲ್ ಅವರೆಲ್ಲರ ಪ್ರಾಣವನ್ನು ತೆಗೆದುಕೊಂಡಿತ್ತು. ಇವರ ಕೆಲಸ ವರ್ಷಗಳಿಂದ ನಡೆಯುತ್ತಿದೆ, ಜನರ ಆತ್ಮಗಳನ್ನು ತಿನ್ನಲು. ಈ ಲೆವೆಲ್ನಲ್ಲಿ ಚಿತ್ರದ ಸ್ಟೋರಿ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.